ಆಯಿಲ್ ಫ್ರೀ ಚೀರ ಬೇಳೆ ಕಾಳು ಇವೆಲ್ಲ ಜಾಸ್ತಿ ಉಪಯೋಗಿಸ್ತೀವಿ ಸ್ಪೆಷಲಿ ಡಯಾಬಿಟೀಸ್ ಇರೋರಿಗೆ ಶುಗರ್ ಲೆವೆಲ್ ಜಾಸ್ತಿ ಆಗಕ್ಕೆ ಸಾಧ್ಯ ಇಲ್ಲ ಎಣ್ಣೆ ಇಲ್ಲದೆ ಮಾಡ್ತಾ ಇದ್ದೀವಿ ಟೇಸ್ಟ್ ನೋಡೋಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ತಾತ್ವಿಕ ಆಹಾರ ಕಾರ್ಯಕ್ರಮಕ್ಕೆ ಸ್ವಾಗತ ನನ್ನ ಹೆಸರು ಡಾಕ್ಟರ್ ಅಚ್ಯುತನ್ ಈಶ್ವರ್ ಆ್ಯಂಡ್ ಐ ಸ್ಪೆಷಲೈಸ್ ಇನ್ ಹೀಲಿಂಗ್ ವಿತ್ ಫುಡ್ ಅಂದರೆ ಆಹಾರದಿಂದ ಆರೋಗ್ಯ ಇವತ್ತು ನಾವು ನಿಮಗೆ ತೋರಿಸ್ತಾ ಇರುವ ರೆಸಿಪಿ ಒಂದು ನಾರ್ತ್ ಇಂಡಿಯನ್ ರೆಸಿಪಿ ಅದಕ್ಕೆ ಹೆಸರು ಚೀಲ ಚೀಲ ಅಂದರೆ ನಾವು ಅಂಗಡಿಗೆ ಹೋಗಿರೋ ಚೀಲ ದೊಡ್ಡದು ಕವರ್ ಥರ ಚೀಲ ಇಲ್ಲ ಚೀಲ ಅಂದರೆ ಒಂದು ಡಿಶ್ಶು ದೋಸೆ ಥರ ಇರುತ್ತೆ ಅದರಲ್ಲಿ ಸ್ಪೆಷಾಲಿಟಿ ಏನಂದರೆ ಗ್ರೇನ್ಸು ಅಂದರೆ ಅಕ್ಕಿ ಗೋಧಿ ಮಿಲ್ಲೆಟ್ಸು ಇದೆಲ್ಲ ಕಮ್ಮಿ ಯೂಸ್ ಮಾಡಿಕೊಂಡು ಬೇಳೆ ಕಾಳು ಇವೆಲ್ಲ ಜಾಸ್ತಿ ಉಪಯೋಗಿಸ್ತೀವಿ ಇದರಿಂದ ಏನು ಬೆನಿಫಿಟ್ ಅಂತ ಕೇಳಿದರೆ ಎಸ್ಪೆಷಲಿ ಡಯಾಬಿಟಿಸ್ ಇರೋರಿಗೆ ಶುಗರ್ ಲೆವೆಲ್ ಜಾಸ್ತಿ ಆಗೋಕ್ಕೆ ಸಾಧ್ಯ ಇಲ್ಲ ಶುಗರ್ ಲೆವೆಲ್ ಕರೆಕ್ಟಾಗಿ ಮೇಂಟೇನ್ ಆಗ್ತಾ ಬರುತ್ತೆ ಅದರಿಂದ ನಿಮ್ಮ ಬ್ರೇಕ್ಫಾಸ್ಟಲ್ಲಿ ಇಡ್ಲಿ ದೋಸೆ ಈ ಉಪ್ಮಾ ಚಪಾತಿ ಇದೆಲ್ಲ ತಿನ್ನೋಕ್ಕೆ ತುಂಬ ಇಷ್ಟ ಇದೆ ಆದರೆ ನಿಮಗೆ ಡಯಾಬಿಟಿಸ್ ಇದೆ ಅದು ಕಂಟ್ರೋಲ್ ಮಾಡ್ಕೋಬೇಕು ಅಂದರೆ ಚೀಲ ತಿನ್ಬೋದು ಚೀಲದಲ್ಲಿ ಬೇಳೆ ಕಾಳು ಜಾಸ್ತಿ ಇರೋದ್ರಿಂದ ಶುಗರ್ ಲೆವೆಲ್ ಸ್ಟ್ಯಾಂಡರ್ಡಾಗಿ ಸೇಫಾಗಿ ಸ್ಟಡಿಯಾಗಿ ಮೈಂಟೇನ್ ಆಗುತ್ತೆ ಅದು ಒಂದು ಬೆನಿಫಿಟ್ ಆಯಿತಾ ಇನ್ನೊಂದು ಬೆನಿಫಿಟ್ ಬಂದ್ಬಿಟ್ಟು ಸೆಕೆಂಡ್ ಮೀಲ್ ಇಫೆಕ್ಟ್ ಅಂತ ಹೇಳ್ತೀವಿ ಅಂದರೆ ಸತಿ ಒಂದು ಒಂದೊತ್ತು ಆಹಾರದಲ್ಲಿ ಬೇಳೆಕಾಳು ನೀವು ಉಪಯೋಗಿಸಿದರೆ ಆ ಸತಿ ನಿಮಗೆ ಶುಗರ್ ಲೆವೆಲ್ ಸ್ವಲ್ಪ ಕಡಿಮೆ ಆಗ್ಬೋದು ಮೀಲ್ ಆದಮೇಲೆ ಆದರೆ ನೀವು ಬ್ರೇಕ್ಫಾಸ್ಟ್ಗೆ ಚೀಲ ತಿನ್ಬಿಟ್ಟು ಲಂಚ್ಗೆ ಅನ್ನ ತಿಂದರೆ ಆ ಲಂಚು ಅನ್ನ ತಿಂದಾದ ಮೇಲೂ ಶುಗರ್ ಲೆವೆಲ್ ಸ್ವಲ್ಪ ಕಡಿಮೆ ಆಗೋಕ್ಕೆ ಚಾನ್ಸ್ ಇದೆ ಯಾಕೆ ಅಂದರೆ ಆ ಚೀಲ ಇನ್ನೂ ಒಳಗಡೆನೇ ಇರುತ್ತಲ್ವ ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೇ ಆಚೆ ಬರುತ್ತೆ ಅದು ಆ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಇರೋ ತನಕ ಶುಗರ್ ಲೆವೆಲ್ ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಮತ್ತು ಎರಡನೇ ವಿಷಯ ಯಾಕೆ ಈ ಚೀಲ ರೆಸಿಪಿ ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ ಅಂದರೆ ಎಣ್ಣೆ ಇಲ್ಲದೆ ಮಾಡ್ತಾ ಇದ್ದೀವಿ ಈ ರೆಸಿಪಿ ಆಯಿಲ್ ಫ್ರೀ ಚೀಲ ಸೊ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಆಯಿಲ್ ಫ್ರೀ ಚೀಲ ರೆಡಿ ಮಾಡೋಕ್ಕೆ ನಿಮಗೆ ಬೇಕಾಗಿರೋದು ಕಡಲೆ ಹಿಟ್ಟು ಒಂದು ಸ್ವಲ್ಪ ಜೋಳದ ಹಿಟ್ಟು ಅಥವಾ ಇದು ಸ್ಕಿಪ್ ಕೂಡ ಮಾಡಬಹುದು ಆಲ್ಮಂಡ್ ಬಟರ್ ಅಥವಾ ಬಾದಾಮಿ ಇದು ಪೇಸ್ಟ್ ಕರ್ಬೇವಿನ ಸೊಪ್ಪು ಜೀರಿಗೆ ಹಿಂಗು ಮೆಣಸಿನಕಾಯಿ ಮತ್ತೆ ಉಪ್ಪು ಈಗ ಆಯಿಲ್ ಫ್ರೀ ಚೀಲ ಹೇಗೆ ಮಾಡೋದು ಅಂತ ನೋಡೋಣ ಫಸ್ಟ್ ಹಿಟ್ಟು ಕಳ್ಸೋಕ್ಕೆ ನಾನು ತೋರಿಸ್ತಿರೋ ಇಂಗ್ರೀಡಿಯಂಟ್ಸ್ ಎಲ್ಲ ತಗೊಂಡು ಮಿಕ್ಸ್ ಫಸ್ಟ್ ಕಡಲೆ ಹಿಟ್ಟು ಗೋಧಿ ಹಿಟ್ಟು ಕರಿಬೇವಿನ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಹಾಕ್ಬೋದು ಅಥವಾ ಕೈಯಲ್ಲೇ ಪೀಸ್ ಪೀಸ್ ಮಾಡಿ ಹಾಕ್ಬೋದು ಮೆಣಸಿನ್ಕಾಯಿ ಜೀರಿಗೆ ಇಂಗು ಉಪ್ಪು ಮತ್ತು ಈ ಚೀಲ ಆಯಿಲ್ ಫ್ರೀಯಾಗಿ ಮಾಡೋಕ್ಕೆ ಮುಖ್ಯವಾಗಿರೋ ಇಂಗ್ರೀಡಿಯೆಂಟು ಆಲ್ಮಂಡ್ ಬಟರ್ ಅಥವಾ ಬಾದಾಮಿದು ಪೇಸ್ಟು ಇದು ಏನು ಅಂತ ಕೇಳಿದರೆ ಬರೀ ಬಾದಾಮಿ ತೊಗೊಂಡು ಮಿಕ್ಸಿಯಲ್ಲಿ ಹಾಕಿ ರುಬ್ಬಬೇಕು ಚೆನ್ನಾಗಿ ಪೌಡರ್ ಆಗತ್ತೆ ಆ ಪೌಡರನ್ನು ಇನ್ನೂ ಸ್ವಲ್ಪ ರುಬ್ಬಿದ್ರೆ ಪೇಸ್ಟ್ ಆಗುತ್ತೆ ಬಾದಾಮಿ ಇಲ್ಲಾಂದರೆ ಕಡಲೆ ಬೀಜನೂ ತೊಗೋಬೋದು ಲೈಟಾಗಿ ರೋಸ್ಟ್ ಮಾಡಿಬಿಟ್ಟು ಪೀನಟ್ ಬಟರ್ ಮಾಡ್ಬೋದು ತುಂಬ ಸುಲಭ ನಾನು ಇವತ್ತು ಸಂಪೂರ್ಣ ಆಹಾರದಿಂದ ತೊಗೊಂಡು ತೊಗೊಂಡಿದ್ದೀನಿ ನೀವು ಅಲ್ಲಿ ತೊಗೊಬೋದು ಅಥವಾ ನಿಮ್ಮ ಮನೆಯಲ್ಲೇ ಮಾಡ್ಕೋಬೋದು ಇದಕ್ಕೆ ಏನು ಉಪಯೋಗ ಅಂತ ಕೇಳಿದರೆ ಇದು ಹಾಕ್ಬಿಟ್ರೆ ಇದರಲ್ಲೇ ಇರುವ ಎಣ್ಣೆ ಪದಾರ್ಥ ಚೀಲದಲ್ಲಿ ಯೂಸ್ ಆಗುತ್ತೆ ಸೊ ಸೆಪ್ರೇಟಾಗಿ ಎಣ್ಣೆ ಹಾಕಬೇಕು ಅಂತ ಇಲ್ಲ ಆ್ಯಂಡ್ ಇದರಲ್ಲಿ ಎಣ್ಣೆ ಮಾತ್ರ ಇಲ್ಲ ಈ ಬಾದಾಮಿಯಲ್ಲಿರುವ ಬಾಕಿ ಪೌಷ್ಟಿಕಾಂಶಗಳು ಫೈಬರು ವಿಟಮಿನ್ಸ್ ಮಿನರಲ್ಸ್ ಫೈಟೋನ್ಯೂಟ್ರಿಯೆಂಟ್ಸ್ ಇವೆಲ್ಲ ಇರೋದರಿಂದ ನಿಮಗೆ ತುಂಬ ಒಳ್ಳೆ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಬಾದಾಮಿಯಲ್ಲಿರೋ ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಇದರಿಂದ ಸಿಗುತ್ತೆ ಮತ್ತು ಆಯಿಲ್ ಫ್ರೀ ಚೀಲ ಆರಾಮಾಗಿ ಸುಲಭವಾಗಿ ಮಾಡ್ಬೋದು ಒಂದು ಬೆಲೆ ನಿಮ್ಮ ಮನೆಯಲ್ಲಿ ಬಾದಾಮಿನೂ ಇಲ್ಲ ಕಡಲೆ ಬೀಜನೂ ಇಲ್ಲ ಅಂದರೆ ಪರವಾಗಿಲ್ಲ ಸ್ಕಿಪ್ ಮಾಡಿ ತೊಂದರೆನೇ ಇಲ್ಲ ಏನು ಸ್ವಲ್ಪ ಡ್ರೈ ಆಗಿರುತ್ತೆ ಬಟ್ ಸಾಂಬಾರ್ ಚಟ್ನಿ ಜೊತೆಗೆ ತಿನ್ನುವಾಗ ಅದು ಏನು ಅನಿಸಲ್ಲ ಈಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಅಷ್ಟೇ ಈಗ ಈ ತಿಕ್ನೆಸ್ ಯಾವ ಥರ ಇದೆ ನೋಡಿ ಮಾಮೂಲಿ ದೋಸೆ ಹಿಟ್ಟು ಮಾಡಿದಾಗ ಸ್ವಲ್ಪ ತಿಕ್ಕಾಗಿರುತ್ತೆ ಆದರೆ ಈ ಚೀಲದಲ್ಲಿ ಕಡಲೆ ಹಿಟ್ಟು ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕಿದ್ರೆ ದೋಸೆ ಮಾಡುವಾಗ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ ಇಲ್ಲಿ ನೋಡಿ ಅಂತ ಹೇಳ್ತಾರೆ ಈಗ ಚೀಲದು ಹಿಟ್ಟು ರೆಡಿ ಆಗಿದೆ ಈ ಚೀಲ ಯಾವ ಥರ ಎಣ್ಣೆ ಇಲ್ಲದೆ ಮಾಡೋದು ಅಂತ ಕೇಳಿದ್ರೆ ಕಂಪ್ಲೀಟ್ಲಿ ಆಯಿಲ್ ಫ್ರೀ ಅಂತ ಇರೋಲ್ಲ ಈ ರೆಸಿಪಿ ಒನ್ ಆರ್ ಟೂ ಡ್ರಾಪ್ಸ್ ಆಯಿಲ್ ಇರುತ್ತೆ ಆದರೆ ಪ್ರತಿ ಸತಿ ಒಂದು ದೋಸೆ ಮಾಡಿದಾಗ ನಾವು ಎಣ್ಣೆ ಹಾಕಲ್ಲ ಯಾವುದಕ್ಕೆ ಯಾವುದಕ್ಕೆ ಆಯಿಲ್ ಯೂಸ್ ಮಾಡ್ತೀವಿ ಅಂತ ಕೇಳಿದ್ರೆ ಸೀಸನಿಂಗೇ ಮಾತ್ರ ಈ ದೋಸೆ ಕಲ್ಲು ತೊಗೊಂಡು ಒಂದೇ ಸತಿ ಒಂದು ಎರಡು ಡ್ರಾಪ್ ಎಣ್ಣೆ ಹಾಕಿಬಿಟ್ಟು ಈ ಥರ ಒಂದು ಈರುಳ್ಳಿ ಪೀಸ್ ತೊಗೊಂಡು ಚೆನ್ನಾಗಿ ಉಜ್ಬೋದು ಈರುಳ್ಳಿ ನೀವು ಯೂಸ್ ಮಾಡಲ್ಲ ಅಂದರೆ ಬೇರೆ ಯಾವುದಾದ್ರೂ ತರಕಾರಿನೂ ಯೂಸ್ ಮಾಡ್ಬೋದು ಒಂದು ಪೊಟೇಟೊ ಆಲೂಗಡ್ಡೆ ತೊಗೊಂಡು ಕಟ್ ಮಾಡಿಕೊಂಡು ಅದು ಯೂಸ್ ಮಾಡ್ಕೋಬೋದು ಚೆನ್ನಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಸತಿ ನೀವು ಬಿಸಿ ಬಿಸಿ ಮಾಡಿಬಿಟ್ರೆ ಒಂದು ನಾನ್ ಸ್ಟಿಕ್ ಇಫೆಕ್ಟ್ ಥರ ಆಗೋಗ್ಬಿಡುತ್ತೆ ಆವಾಗ ನೀವು ಎಷ್ಟು ದೋಸೆ ಬೇಕಾದರೂ ಮಾಡ್ಕೋಬೋದು ಒಂಚೂರು ಎಣ್ಣೆ ಇಲ್ಲದೆ ಈಗ ದೋಸೆಕಲ್ ರೆಡಿ ಆಗಿಬಿಟ್ಟಿದೆ ಬಿಸಿ ಆಗಿಬಿಟ್ಟಿದೆ ಕರೆಕ್ಟಾಗಿ ಬಿಸಿ ಆಗಿದೆ ಅಂತ ನೋಡಕ್ಕೆ ಏನು ಮಾಡಬೇಕು ಒಂದು ಸ್ವಲ್ಪ ನೀರು ತಗೊಂಡು ಮೇಲೆ ಹಾಕಬೇಕು ಈ ಥರ ಚೆನ್ನಾಗಿ ಬಿಸಿ ಆಗಿದೆ ಅಂದ್ರೆ ಇಮ್ಮಿಡಿಯೇಟಾಗಿ ಆಗಿ ನೀರು ಇವ್ಯಾಪ್ರೇಟ್ ಆಗುತ್ತೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನೀವು ನೋಡಿದ್ರಲ್ವಾ ಅಲ್ಲಲ್ಲಿ ಡಾನ್ಸ್ ಆಡುತ್ತೆ ಇಮ್ಮಿಡಿಯೇಟ್ ಆಗಿ ಇವ್ಯಾಪ್ರೇಟ್ ಆಗಲ್ಲ ಆ ಇದೆ ಅಂದ್ರೆ ಕರೆಕ್ಟಾಗಿ ಬಿಸಿ ಆಗಿದೆ ಅಂತ ಅರ್ಥ ಈಗ ನೀವು ರೆಡಿ ಮಾಡಿರುವ ಹಿಟ್ಟು ತಗೊಂಡು ಮೇಲೆ ಹಾಕಬೇಕು ಯಾವಾಗಲೂ ನ್ಯಾಪ್ಕೆ ಇಟ್ಕೊಳ್ಳಿ ಫಸ್ಟು ದೋಸೆ ಹಾಕ್ತಾ ಇರುವಾಗ ತುಂಬ ಫೋರ್ಸ್ ಆಗಿ ಹಾಕ್ಬಾರ್ದು ಸೌಟು ತಗೊಂಡು ಉಜ್ಜಬಾರ್ದು ಇದೆಲ್ಲ ಮಾಡಿದರೆ ಅಂಟ್ಕೊಂಡ್ಬಿಡತ್ತೆ ಮತ್ತೆ ತೆಗಿಯೋಕ್ಕೆ ತುಂಬಾ ಕಷ್ಟ ಅದರಿಂದ ಫಸ್ಟ್ ದೋಸೆ ಚಿಕ್ಕದಾಗಿ ಮಾಡಿ ಸುಮ್ಮನೆ ಹಿಟ್ಟು ಹಾಕಿ ಬಿಟ್ಬಿಡಿ ಅದು ಒಜ್ಬೇಡಿ ದೋಸೆ ಹಿಟ್ಟು ಹಾಕಾದ ಮೇಲೆ ಯಾವಾಗ ತಿರುಗಿಸ್ಬೇಕು ಮೇಲೆ ಬಂದ್ಬಿಟ್ಟು ಈ ದೋಸೆ ಹಿಟ್ಟು ಡ್ರೈ ಆಗ್ತಾ ಇದೆಯಾ ಅಂತ ನೋಡ್ತಾ ಬನ್ನಿ ಇನ್ನೂ ವೆಟ್ಟಾಗೇ ಇದೆ ಅಂದರೆ ಇನ್ನೂ ಕುಕ್ ಆಗಲಿಲ್ಲ ಅಂತ ಅರ್ಥ ಮೇಲೆ ಡ್ರೈ ಆಗಿಬಿಟ್ಟಿದೆ ಅಂದರೆ ಕೆಳಗಡೆ ಕುಕ್ಕಾಗಿದೆ ಅಂತ ಅರ್ಥ ಈಗ ನೋಡಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಡ್ರೈ ಆಗಿಬಿಟ್ಟಿದೆ ಈಗ ನಾವು ಟರ್ನ್ ಟರ್ನ್ ಮಾಡೋಣ ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಟರ್ನ್ ಆಗಿದೆ ಸ್ವಲ್ಪ ಅಂಟ್ಕೊಂಡಿಲ್ಲ ಇದೇ ಥರ ನೀವು ಎಷ್ಟು ಬೇಕಾದರೂ ದೋಸೆಗಳು ಮಾಡ್ತಾ ಹೋಗ್ಬೋದು ಈ ತವದಲ್ಲಿ ಒಂದು ಇಪ್ಪತ್ತು ಮೂವತ್ತು ದೋಸೆ ಆದಮೇಲೆ ಸ್ವಲ್ಪ ಅಂಟ್ಕೊಂಡಿದ್ರೆ ತಿರ್ಗ ಒಂದು ಎರಡು ಡ್ರಾಪ್ ಎಣ್ಣೆ ಹಾಕಿ ಸಾಕು ಅದಮೇಲೆ ಹಾಕೋಕ್ಕೆ ಅವಶ್ಯಕತೆಯೇ ಇಲ್ಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಕೂಡ ಬರುತ್ತೆ ಈಗ ಒಂದು ದೋಸೆ ತೆಗೆದಾದ ಮೇಲೆ ಒಂದು ಸ್ವಲ್ಪ ಅಂಟ್ಕೊಂಡಿದೆ ಅಂದರೆ ಅದೇ ಈರುಳ್ಳಿ ಅಥವಾ ಆಲೂಗಡ್ಡೆ ಯೂಸ್ ಮಾಡಿದ್ದೀರಲ್ವಾ ಅದನ್ನೇ ತೊಗೊಂಡು ಒಂದು ಸತಿ ಉಜ್ಜಿಬಿಟ್ರೆ ಮುಗಿತು ತಿರ್ಗಾ ಎಣ್ಣೆ ಹಾಕಬೇಕು ಅಂತ ಅವಶ್ಯಕತೆ ಇಲ್ಲ ಈಗ ಎರಡನೇ ಚೀಲ ಇದು ಸ್ವಲ್ಪ ಧಾರಾಳವಾಗಿ ಚೆನ್ನಾಗಿ ಹಾಕೋಣ ಚೀಲ ರೆಡಿ ಆಗಿದೆ ಫುಲ್ ಡ್ರೈ ಆಗಿದೆ ಈಗ ಟರ್ನ್ ಮಾಡೋಣ ಈ ಚೀಲ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಟೇಸ್ಟ್ ನೋಡೋಕ್ಕೆ ನಾನು ವೆಯ್ಟ್ ಇದ್ದೀನಿ ಇದು ತೆಗೆಯೋಷ್ಟರಲ್ಲಿ ನಾನು ಯಾಕೆ ಎಣ್ಣೆ ಇಲ್ಲ ಅಂತ ಹೇಳಲ್ಲ ನಿಮಗೆ ಯಾಕೆ ಅಂದರೆ ಎಣ್ಣೆ ಒಂದು ಸಂಸ್ಕರಿಸಿದ ಆಹಾರ ಅಂತ ನಾವು ಹೇಳ್ತೀವಿ ನ್ಯಾಚುರೋಪತಿಯಲ್ಲಿ ಸಂಸ್ಕರಿಸಿದ ಆಹಾರ ಅಂದರೆ ಏನು ಈಗ ಕಡಲೆ ಬೀಜ ತೊಗೊಂಡ್ರೆ ಅರು ಅದು ಸಂಪೂರ್ಣ ಆಹಾರ ಪ್ರಕೃತಿಯಲ್ಲಿ ಯಾವ ಥರ ಗಿಡದಲ್ಲಿ ಬೆಳೆದಿದೆಯೋ ಅದೇ ಥರ ನಮ್ಮ ಕಿಚನಲ್ಲೂ ಬಂದಿದೆ ಆದರೆ ಅದು ಸ್ಕ್ವೀಸ್ ಮಾಡಿಬಿಟ್ಟು ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ಒಂದು ಕಡೆ ಎಣ್ಣೆ ಎಲ್ಲ ಇನ್ನೊಂದು ಕಡೆ ಮಾಡಿಬಿಟ್ರೆ ಪೌಷ್ಟಿಕಾಂಶ ಒಟ್ಟು ಹೋಯ್ತು ಫೈಬರ್ ಹೋಯ್ತು ವಿಟಮಿನ್ಸ್ ಹೋಯ್ತು ಮಿನರಲ್ಸ್ ಹೋಯಿತು ಅದರಿಂದ ಎಣ್ಣೆ ಉಪಯೋಗಿಸಿದರೆ ಟ್ರೈಗ್ಲಿಸರೈಡ್ ಜಾಸ್ತಿ ಆಗೋಕ್ಕೆ ಚಾನ್ಸ್ ಇದೆ ಬಾಡಿಯಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗೋಕ್ಕೆ ಚಾನ್ಸ್ ಇದೆ ಮತ್ತು ಎಷ್ಟು ಜಾಸ್ತಿ ಯೂಸ್ ಮಾಡ್ತೀವೋ ಅಷ್ಟು ಜಾಸ್ತಿ ಹಾರ್ಟ್ ಡಿಸೀಸ್ ರಿಸ್ಕ್ ಡಯಾಬಿಟಿಸ್ ರಿಸ್ಕ್ ಬಿ ಪಿ ರಿಸ್ಕು ಇವೆಲ್ಲ ಬರುತ್ತೆ ಅದರಿಂದ ಎಣ್ಣೆ ಇಲ್ಲದೇ ಕುಕ್ಕಿಂಗ್ ಪ್ರ್ಯಾಕ್ಟೀಸ್ ಮಾಡೋದು ತುಂಬ ತುಂಬ ಒಳ್ಳೆಯದು